ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತಮ್ನೈಲ್ ನೋಡೇ ಅನ್ಕೊಂಡಿರ್ತೀರಾ ಯಾವುದು ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಮೊನ್ನೆ ಹೇಳಿದಾಗೇನೆ ಇದೊಂದು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ, ಸಪ್ರೇಟಾಗಿ ಹಾಕಬೇಕು ಅಂತ ಹೇಳ್ಬಿಟ್ಟು. ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇನೆ ನಾನು ಅದನ್ನು ಅಲ್ಲಿಗೆ ಕ್ಲೋಸ್ ಮಾಡಿದೆ. ನಾನಿವಾಗ ನಿಮಗೆ ಇದ್ರದ್ದು ಡೀಟೇಲಿಂಗ್ ನಾನು ಇವಾಗ ಕೊಡ್ತೀನಿ. ಫಸ್ಟು ಪಾಯಿಂಟ್ ಬಂದು ಪ್ರತಿಯೊಬ್ರದ್ದು ಫಸ್ಟುದು ಪ್ರಶ್ನೆ ಅಂತ ಹೇಳಿದ್ರೆ, ಸ್ಯಾರಿಗೆ ಎಷ್ಟು ಇನ್ವೆಸ್ಟ್ ಮಾಡಬೇಕು, ಸ್ಟಾರ್ಟಿಂಗ್ ಸ್ಯಾರಿಗೆ ಎಷ್ಟು ಇನ್ವೆಸ್ಟ್ ಮಾಡಬೇಕು. ನನ್ನ ಅನುಭವನ ನಾನು ಪ್ರತಿಯೊಬ್ಬರ ಹತ್ರನೂ ನಾನು ಆಲ್ರೆಡಿ ಶೇರ್ ಮಾಡ್ಕೊಬಿಟ್ಟಿದ್ದೀನಿ. ಅದ್ರ ನನ್ನ ಅನುಭವದ ಪ್ರಕಾರ ನಾನು ಹೇಳೋದಕ್ಕೆ ಹೋದ್ರೆ, ಸ್ಟಾರ್ಟ್ ಮಾಡಬೇಕು ಅಂತ ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಪ್ರತಿ ಒಬ್ರು ಹೆಣ್ಮಕ್ಳಿಗೂ ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು, ನಾವು ಮಕ್ಳು ಇಟ್ಕೊಂಡು ನಾವು ಹೊರಗಡೆ ಹೋಗೋದು ದುಡಿಯೋದಕ್ಕಾಗಲ್ಲ, ಎಲ್ಲರೂ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಮಾಡೋಣ, ತಪ್ಪೇನಿದೆ ಅನ್ನೋರು ಸುಮಾರು ಜನ ಇರ್ತಾರೆ. ಬುದ್ಧಿವಾದ ಹೇಳಿದ್ರು ಕೇಳದೆ ಇರೋರು ಕೂಡ ಇರ್ತಾರೆ. ಸೊ ಅಂಥವ್ರಿಗೆ ನಾನು ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ದ ಮಾಡೇ ಬಿಡಿ, ಮಾಡೇ ಬಿಡಿ. ಒಂದು ಸಲ ಏನಾದ್ರೂ ಕೈ ಎತ್ತಿತು ಅಂದ್ರೆ ನಿಮ್ಗದು ಯಾವುದೇ ಕಾರಣಕ್ಕೂ ನಿಮ್ಗದು ಲಾಸ್ ಆಗಲ್ಲ. ಏನಾದ್ರೂ ಅದು ನಿಮ್ಗೆ ಕೈ ಸುಟ್ಕೊಂತು ಅಂತ ಅಂದ್ರೆ ನಿಮ್ಗೆ ಒಂದು ಅನುಭವ ಆಗುತ್ತೆ ಅಷ್ಟೇನೆ. ಆದ್ರಿಂದ ನಾನು ಇದೊಂದು ಮಾತನ್ನ ಹೇಳ್ಬಲ್ಲೆ. ಫಸ್ಟ್ ಪಾಯಿಂಟ್ ಬಂದು ಸ್ಯಾರಿಗೆ ಎಷ್ಟು ಇನ್ವೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಸ್ಯಾರಿಗೆ ಸ್ಟಾರ್ಟಿಂಗಲ್ಲಿ ಒಂದು ಟೆನ್ ತೌಸಂಡ್ ಸಾಕು, ಅಷ್ಟೇ ಸಾಕು. ಒಂದು ಟೆನ್ ತೌಸಂಡ್ ಇನ್ವೆಸ್ಟ್ ಮಾಡಿಬಿಟ್ಟು ಒಂದು ಫೈವ್ ಟು ಟೆನ್ ತೌಸಂಡ್ ಸದ್ಯಕ್ಕಷ್ಟೇ ಸಾಕು. ಫೈವ್ ಆಗೋದಿಲ್ಲ, ಟೆನ್ ತೌಸಂಡ್ ಬೇಕೇ ಬೇಕು. ಒಂದು ಹತ್ತು ಸಾವಿರನ ಬಂಡವಾಳನ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಿ, ಯಾವ ರೀತಿ ನಿಮಗೆ ಅದು ವರ್ಕೌಟ್ ಆಗುತ್ತೆ ನೋಡಿ. ಒಂದು ಟೆನ್ ತೌಸಂಡ್ ಅಂತ ಹೇಳಿದ್ರೆ ಒಂದು ಮಿನಿಮಮ್ ಅಂದ್ರೂ ಒಂದು three to four designs saris ಬಂದೇ ಬರುತ್ತೆ. ಅದನ್ನು ನಾವು ಹಂಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ರೆ ನಿಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನನಗೆ ರೆಸ್ಪಾನ್ಸ್ ಬರ್ತಿದೆ ಅಂತ ಹೇಳ್ಬಿಟ್ ಹೇಳ್ಬಿಟ್ಟು. ಸೊ ಅದಕ್ಕೆ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಟೆನ್ ತೌಸಂಡ್ ಸಾಕು. ಅದು ಚೆನ್ನಾಗಿ ನಮಗೆ ಕೈ ಹಿಡೀತಿದೆ, ಓಕೆ ಪರವಾಗಿಲ್ಲ, ಬೆಟರ್, ನಿಮ್ಗೆ ಅದು ಬರಬೇಕು. ಅದು ನಿಮ್ಗೆ ಅನ್ಸಿದ್ರೆ ಮಾತ್ರ ನೀವು ಮತ್ತೆ ಬಂಡವಾಳ ಹಾಕಿ ನೀವು ಇದು ಮಾಡ್ಕೊಳ್ಳಿ. ಸೊ ಏಕ್ದಮ್ನೆ ನೀವು ಮತ್ತೆ ಹಾಕಿ ಮತ್ತೆ ಹಾಕಿ ಮತ್ತೆ ಹಾಕಿ ಕೈನ ಸುಟ್ಕೊಳ್ಳೋದಕ್ಕೆ ಹೋಗಬೇಡಿ. ಇದೊಂದು ನಾನು ಹೇಳ್ತೀನಿ. ಟೆನ್ ತೌಸಂಡ್ ಸಾಕು ಸ್ಟಾರ್ಟಿಂಗ್ ಅಮೌಂಟ್ ಬಂದು. ಮತ್ತು ಸ್ಯಾರಿಗೆ ಒಂದು ಸ್ಯಾರಿಗೆ ಎಷ್ಟು ಲಾಭ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಸೆಕೆಂಡ್ ಕ್ವೆಶನ್ನು. ಒಂದು ಸ್ಯಾರಿಗೆ ನಾನು ಇರೋದು ಹೇಳ್ತೀನಿ, ಓಪನ್ ಅಪ್ ಆಗಿ ಹೇಳ್ತೀನಿ ನಿಮ್ಮ ಹತ್ರ, ಯಾವುದು ಮುಚ್ಚುಮರೆ ಏನೂ ಇಲ್ಲ.
ಒಂದು ಸ್ಯಾರಿ ಒಂದು ಈಗ ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಅಂತ ಸ್ಯಾರೀಸು ತುಂಬ ಟ್ರೆಂಡಿಂಗಲ್ಲಿದೆ. ಆ ಸ್ಯಾರೀಸು ಒಂದು ಏಳ್ನೂರು ಎಂಟುನೂರು ರೂಪಾಯಿಗೆ ಸಿಗುತ್ತೆ ಅದು ಹೋಲ್ಸೇಲಲ್ಲಿ ಸ್ಯಾರಿ. ಅದಕ್ಕೆ ನಾವು ಒನ್ ಒನ್ ಇಲ್ಲಾಂದರೆ ಒನ್ ತೌಸಂಡ್ ಟೂ ಹಂಡ್ರೆಡ್ ಈ ರೀತಿಯಾಗಿ ಒಂದು ಸ್ಯಾರಿಗೆ ಒಂದು ತ್ರೀ ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ತನಕ ಲಾಭನ ಇಟ್ಕೋಬೋದು. ಇಲ್ಲ ಅಂತ ನಾನು ಹೇಳೋದಿಲ್ಲ. ಒಬ್ಬೊಬ್ಬರು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಲಿ ಬಾರ್ಗಿಂಗ್ ಮಾಡಿ ತೊಗೊಳೋರು ಇರ್ತಾರೆ. ಇನ್ನು ಆನ್ಲೈನಲ್ಲಿ ಯಾರೂ ಬಾರ್ಗಿಂಗ್ ಮಾಡೋದಿಲ್ಲ. ನನಗೆ ತುಂಬ ಇದು ಅನುಭವ ಆಗಿದೆ, ಸೊ ಅದರಿಂದ ಹೇಳ್ತಾ ಇದ್ದೀನಿ. ಆನ್ಲೈನಲ್ಲಿ ತುಂಬ ಬುಕ್ಕಿಂಗ್ ಆಗಿದೆ, ಬಟ್ ಒಬ್ಬರು ಒಂದು ರೂಪಾಯಿ ಮಾತಾಡಲ್ಲ. ನಮ್ಮ ಮೇಲೆ ನಂಬಿಕೆ ಇಟ್ಟು ಅದನ್ನು ಸ್ಯಾರಿನ ತರಿಸ್ಕೋತಾರೆ. ಅಷ್ಟು ಕಾಸ್ಟ್ಲಿ ಹಾಕಿದ್ರು ಕೂಡ ಒಂದೊಂದಕ್ಕೆ ತರಿಸ್ಕೊತಾರೆ. ಅಷ್ಟು ನಂಬಿಕೆ ಇಟ್ಟು ಸಾವಿರಾರು ರೂಪಾಯಿ ಅಮೌಂಟ್ನ ಆನ್ಲೈನ್ ಪೇಮೆಂಟ್ ಮುಂಚೆಲೇ ಮಾಡಿ ತರಿಸ್ಕೋತಾರೆ. ಅವ್ರಿಗೆಲ್ಲರಿಗೂ ನಾನು ಪ್ರತಿಯೊಬ್ರಿಗೂ ನನ್ನ ಹತ್ರ ಸ್ಯಾರಿ ತರಿಸ್ಕೊಂಡಿರೋರ್ಗೆಲ್ಲರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮನೆಗೆ ಬಂದು ತೊಗೊಂಡೋಗೋದ್ರಿಂದ ಡಿಲಿವರಿ ಚಾರ್ಜಸ್ ಬೀಳೋದಿಲ್ಲ ಅಲ್ವಾ, ಸೊ ಅದರಿಂದ ಅವ್ರಿಗೆ ಸ್ವಲ್ಪ ಕಡಿಮೆ ಮಾಡಿ ನಾನು ಕೊಡ್ತಿದ್ದೆ, ಬಿಡು ಅಂತ ಹೇಳ್ಬಿಟ್ಟು. ಇವಾಗ ನಾನೇ ಹೋಗಿ ಕೊರಿಯರ್ ಪ್ಯಾಕಿಂಗ್ ಮಾಡೋದಾಗಿರ್ಬೋದು, ಕೊರಿಯರ್ ಕವರ್ಸು ತುಂಬ ಕಾಸ್ಟ್ಲಿ ಇದೆ. ಕೊರಿಯರ್ ಕವರ್ಸು ಕಡಿಮೆ ಏನಿಲ್ಲ, ಮಿನಿಮಮ್ ಏಳ್ನೂರು ಎಂಟುನೂರು ರೂಪಾಯಿ ಇದೆ ಅದು ಒಂದು ಪ್ಯಾಕೆಟು. ಮತ್ತು ಅದ್ರದ್ದು ಅಮೌಂಟು ಮತ್ತು ನನಗೆ ಡಿಲಿವರಿ ಚಾರ್ಜಸ್ಸು ಈ ರೀತಿಯಾಗೆಲ್ಲ ಹೋಗುತ್ತಲ್ವ ಅಮೌಂಟು, ಬಿಡು ಮನೆಗೆ ಬಂದು ತೊಗೊಂಡು ಹೋಗ್ತಾರಲ್ವ ಅಂತ ಹೇಳ್ಬಿಟ್ಟು ನಾನು ಕಡಿಮೆ ಮಾಡಿ ಕೊಡ್ತಿದ್ದೆ. ಇನ್ಸ್ಟಾಲ್ಮೆಂಟಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಕೊಡ್ತಿರ್ಲಿಲ್ಲ. ಇದು ಒಂದು ಪಾಯಿಂಟು ನೀವು ತಲೆಯಲ್ಲಿ ಇಟ್ಕೋಬೇಕು. ಆನ್ಲೈನ್ ಬಿಟ್ಟು ಆಫ್ಲೈನಲ್ಲೂ ಆನ್ಲೈನಲ್ಲೂ ಮಾಡಿ ಆಫ್ಲೈನಲ್ಲೂ ನಂತರ ಮಾಡ್ತಾ ಇದ್ರೆ ಬಿಸ್ನೆಸ್ನ. ಆಫ್ಲೈನಲ್ಲಿ ಮಾಡೋರು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರಿಗೇ ಆಗಲಿ ನಿಜವಾಗ್ಲೂ ಅದರಲ್ಲೇ ಮನಸ್ತಾಪಗಳು ಬರೋದು. ಯಾರಿಗೂ ಇನ್ಸ್ಟಾಲ್ಮೆಂಟಲ್ಲಿ ಕೊಡೋದಕ್ಕೆ ಹೋಗಬೇಡಿ, ಅದೊಂದು ಒಂದು ಹೇಳ್ತೀನಿ ನಾನು. ಮತ್ತು ನೆಕ್ಸ್ಟು ಇನ್ನೊಂದು ಏನಂದರೆ, ಅದೇ ಹೇಳಿದ್ನಲ್ಲ ಸ್ಯಾರಿದು ಲಾಭ ಅಂತ ಹೇಳಿದ್ರೆ ಒಂದು three hundred to four hundred ತನಕ ನಾವು ಲಾಭ ಆರಾಮಾಗಿ ಇಟ್ಕೋಬೋದು. ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ತೊಗೊಂಬಂದಿದ್ದ ಸ್ಯಾರೀಸ್ನ ನಾವು ತೌಸಂಡ್ ಟೂ ಹಂಡ್ರೆಡ್ ಆರಾಮಾಗಿ ತೌಸಂಡ್ ಹಂಡ್ರೆಡ್ ಈ ರೀತಿಯಾಗಿ ನಾವು ಇಟ್ಕೊಂಡು ಮಾಡ್ಬೋದು. ಮತ್ತು ಇನ್ನೊಂದು ಏನಂದರೆ, ಇದು ಹೋಲ್ಸೇಲ್ ಶಾಪು ಆಗಿರೋದ್ರಿಂದ ನಮಗೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಮತ್ತು ಇನ್ನೊಂದು ಏನಂದರೆ, ನಮ್ಗೆ ಇನ್ನೂ ಕಡಿಮೆಗೆ ನಮಗೆ ಐನೂರು ರೂಪಾಯಿಗೆ ಸೀರೆ ಬೇಕು, ನಾನು ಐನೂರು ರೂಪಾಯಿಗೆ ಲಾಭ ಇಟ್ಕೊಂಡು ನಾನು ಅರ್ಧಕ್ಕರ್ಧ ಲಾಭ ಇಟ್ಕೊಂಡು ಮಾಡಬೇಕು ಅಂದರೆ ನಿಜವಾಗ್ಲೂ ಲಕ್ಷ ಲಕ್ಷ ಬಂಡವಾಳ ಹಾಕಿದ್ರೇ ಅಲ್ಲಿ ಕಡಿಮೆಗೆ ಸಿಗೋದು ಸ್ಯಾರಿ. ಇಲ್ಲ ಅಂದರೆ ಕಡಿಮೆಗೆ ನಿಜವಾಗ್ಲೂ ಸಿಗಲ್ಲ, ಆಫ್ ರೇಟ್ಗೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ಮತ್ತು ನೆಕ್ಸ್ಟು ಇನ್ನೊಂದು ಏನಂದರೆ, ಮೂರನೇ ಪ್ರಶ್ನೆ ಪ್ರತಿಯೊಬ್ಬರು ತುಂಬ ಜನ ಕೇಳ್ಬಿಟ್ಟಿದ್ದಾರೆ ನಾನು ಈ ಕ್ವೆಶನ್ನ, ಸ್ಯಾರೀಸ್ನ ಎಲ್ಲಿಂದ ತರಿಸ್ತಾ ಇದ್ದೀರಾ ನೀವು, ಸ್ಯಾರೀಸ್ನ ಎಲ್ಲಿಂದ ತರಿಸ್ತಾ ಇದ್ದೀರಾ ನೀವು, ಇದೇ ಕ್ವಶನ್ನು ತುಂಬ ಜನ ಕೇಳ್ತಾ ಇದ್ರಿ. ಎಲ್ಲಿಂದ ಅಂತ ಹೇಳಿದ್ರೆ ಒಬ್ಬೊಬ್ರು ಎಲ್ಲಿಂದ ಅಂತ ಹೇಳ್ಬಿಟ್ಟು ಅವ್ರು ಇದನ್ನ ಬಿಟ್ಕೊಡೋದೇ ಇಲ್ಲ. ಬಟ್ ನನ್ನ ಹತ್ರ ಮುಚ್ಚುಮರೆ ಏನಿಲ್ಲ, ಇರೋದನ್ನ ನಾನು ಹೇಳ್ತೀನಿ.
ನಾನು ಚಿಕ್ಕಪೇಟೆಯಿಂದ ಸ್ಯಾರೀಸ್ನ ತರಿಸ್ತಾ ಇರೋದು. ಸೊ ಇಂಥ ಅಂಗಡಿ ಅಂತ ಮೆನ್ಷನ್ ಮಾಡಿ ಹೇಳೋದಕ್ಕೆ ನಿಜವಾಗ್ಲೂ ಆಗಲ್ಲ. ಸುಮಾರು ನಾಲ್ಕೈದು ಅಂಗಡಿಯಿಂದ ತರಿಸ್ತೀನಿ. ನಾನು ನಿಮಗೆ ಒಂದು ಬೆಟರ್ ಆಪ್ಷನ್ಸ್, ಬೆಟರ್ ಐಡಿಯಾ ಕೊಡ್ತೀನಿ ಒಂದು. ನೀವು ಚಿಕ್ಕಪೇಟೆಗೆ ಹೋಗಿ ಸುಮಾರು ಜನ ಅಲ್ಲಿ ನಮಗೆ ಮಿಸ್ಗೈಡ್ ಮಾಡೋರು ಇರ್ತಾರೆ. ಇಲ್ಲಿ ಬನ್ನಿ, ಹೋಲ್ಸೇಲ್ ಶಾಪ್ ಇದೆ, ಇಲ್ಲಿ ಬನ್ನಿ, ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಕಡಿಮೆಗೆ ಸಿಗುತ್ತೆ, ಇಲ್ಲ ಅದು ಹಂಗೆ ಸಿಗುತ್ತೆ, ಹಿಂಗೆ ಸಿಗುತ್ತೆ, ಫಿಫ್ಟಿ ರುಪಿಂದ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಮಿಸ್ಗೈಡ್ ಮಾಡ್ತಾರೆ. ನೀವೆಲ್ಲೂ ಮಿಸ್ಗೈಡ್ ಆಗೋದಕ್ಕೆ ಹೋಗಬೇಡಿ. ಸುಮಾರು ಅಂಗಡಿಗಳನ್ನ ನೀವೇ ರಿಸರ್ಚ್ ಮಾಡಿ, ಸರ್ಚ್ ಮಾಡಿ, ಪದೇ ಪದೇ ಸರ್ಚ್ ಮಾಡಿ. ಒನ್ ಡೇ ಪೂರ್ತಿ ಅದಕ್ಕೆ ಹೋದ್ರೂ ಪರವಾಗಿಲ್ಲ, ಒಂದು ದಿನ ಪೂರ್ತಿ ಸರ್ಚ್ ಮಾಡಿ ನೀವೇನೆ. ಕಷ್ಟಪಡಬೇಕು, ಕಷ್ಟಪಟ್ರೇನೆ ತಾನೇ ಸುಖ. ನಾನು ಇದೇ ಥರನೇ ತುಂಬ ಸರ್ಚ್ ಮಾಡಿ ನಾನು ಹೋಗಿದ್ದು. ನೀವು ಸರ್ಚ್ ಮಾಡಿದ್ರೆ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ, ಎಲ್ಲ ಅಕ್ಕಪಕ್ಕ ಅಕ್ಕಪಕ್ಕದಲ್ಲೇ ಇದೆ, ದೂರ ಏನೂ ಇಲ್ಲ. ಹೋಗಿ ಒಂದು ನಾಲ್ಕೈದು ಅಂಗಡೀಲಿ ಹೋಗಿ ವಿಚಾರಿಸಿ, ಒನ್ ಡೇ ಪೂರ್ತಿ ಅದಕ್ಕೆ ಇನ್ವೆಸ್ಟ್ ಮಾಡಿ ಟೈಮ್ನ. ನಾವು ಬಿಸ್ನೆಸ್ ಮಾಡ್ತೀವಿ ಅಂತ ಅನ್ನೋರು ಟೈಮ್ಗೆ ನಾವು ಲೆಕ್ಕ ಹಾಕ್ತಾ ಕೂರಬಾರ್ದು. ನಮ್ಮ ಕೈಲಾದಷ್ಟು ಪ್ರಯತ್ನಗಳನ್ನ ಪ್ರಯತ್ನಗಳನ್ನ ಮಾಡ್ತಾನೆ ಇರಬೇಕು. ಪ್ರಯತ್ನಗಳು ಆಗ್ತಾ ಆಗದೆ ಇದ್ರೂ ಪ್ರಯತ್ನ ಮತ್ತೆ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮರಳಿ ಮರಳಿ ಯತ್ನನ ಮಾಡ್ತಾನೆ ಇರಬೇಕು ಪ್ರಯತ್ನನ. ಸೊ ನನ್ನ ಪ್ರಕಾರ ಏನಂದ್ರೆ, ಹೋಗಿ ಚಿಕ್ಕಪೇಟೆಯಲ್ಲಿ ಸುಮಾರು ಅಂಗಡಿಗಳನ್ನ ಹುಡುಕಿ ನೋಡಿ, ಆ ಒಂದು ಒಂದು ಎಷ್ಟು ಅಂತ ಹೇಳಿದ್ರೆ, ಮತ್ತೆ ಸಿಂಗಲ್ ಸ್ಯಾರೀಸ್ ಎಲ್ಲ ಅಲ್ಲಿ ಕೊಡೋದಿಲ್ಲ. ಸಿಂಗಲ್ ಸ್ಯಾರೀಸ್ಗೆ ಏನಾದರೂ ಹೋಗ್ತೀವಿ ಅಂದರೆ ದಯವಿಟ್ಟು ಹೋಗೋಕ್ಕೆ ಹೋಗಬೇಡಿ ನೀವು ಅಲ್ಲಿಗೆ. ಬಲ್ಕಲ್ಲಿ ತಗೊಳ್ಳೋದಿದ್ರೆ ಮಾತ್ರ ಹೋಗಬೇಕು. ಅಲ್ಲಿ ಹೋಗಿ ಒಂದು ನಾಲ್ಕೈದು ಅಂಗಡಿಲೆಲ್ಲ ವಿಚಾರಿಸಿ ಕಂಪೇರ್ ಮಾಡ್ಕೋಬೇಕು. ಈ ಅಂಗಡಿಗೆ ಯಾವ ರೀತಿ ಇದೆ ಪ್ರೈಸು, ಈ ಅಂಗಡಿಗೆ ಯಾವ ರೀತಿ ಇದೆ ಪ್ರೈಸು, ಅದಕ್ಕೆ ಇದಕ್ಕೆ ಇದಕ್ಕೆ ಎಷ್ಟು ಹಾಕಿದ್ರೆ ನನಗೆ ಎಷ್ಟು ಹಾಕೋಬೋದು ಲಾಭನ, ಆ ರೀತಿ ಬಿಸ್ನೆಸ್ ಮೈಂಡ್ ಇರಬೇಕು. ಅದರಿಂದ ಇದ್ರೆ ಮಾತ್ರ ಸಾಧ್ಯ ಅದು. ಹೋಗಿ ಅದನ್ನೆಲ್ಲ ಸರ್ಚ್ ಮಾಡಿ, ಅದನ್ನೆಲ್ಲ ಒಂದು ಕ್ಯಾಲ್ಕುಲೇಷನ್ ಹಾಕ್ಕೊಂಡು ನಮಗೆ ಯಾವ ರೀತಿ ಲಾಭ ಬೇಕು, ನಮ್ಗೆ ಯಾವ ರೀತಿ ಇದು ನಮಗೆ ಹಾಕಿದ್ರೆ ನಾನು ಎಷ್ಟು ಬಂಡವಾಳ ಹಾಕಿದ್ರೆ ನಾನು ಎಷ್ಟು ತೆಗಿಬೋದು ಅದರಲ್ಲಿ, ಓ ಈ ಸ್ಯಾರಿನ ಇಷ್ಟಕ್ಕೆ ನಾನು ಮಾರ್ಬೋದಾ, ಈ ರೀತಿಯಾಗಿ ಇದು ಆನ್ಲೈನಲ್ಲಿ ಎಷ್ಟು ಓಡ್ತಿದೆ, ಇದು ಇದು ಇವ್ರು ಇಷ್ಟಕ್ಕೆ ಹಾಕೊಡ್ತಿದ್ದಾರೆ, ನಾನು ಎಷ್ಟಕ್ಕೆ ಮಾಡೋಕ್ಕೆ ಸಾಧ್ಯ ಇದನ್ನ, ಈ ರೀತಿಯಾಗಿ ನೀವು ಥಿಂಕ್ ಮಾಡಬೇಕು. ಇಲ್ಲಾಂದರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಟ್ರೆಂಡಿಂಗಲ್ಲಿರೋದು ಯಾವ್ದು ನಡೀತಿದೆಯೋ ಅದನ್ನ ಮಾತ್ರ ತಗೊಂಬಂದು ಸೇಲ್ ಮಾಡಿ. ನಿಜವಾಗ್ಲೂ ಹೆಂಗ್ ಬೇಕು ಹಂಗೆ ತಗೊಂಬಂದು, ನಿಜವಾಗ್ಲೂ ನಾನು ಹೇಳ್ತಿದ್ದೀನಲ್ಲ, ನನ್ನ ನಾನಂತೂ ನಿಜವಾಗ್ಲೂ ಮೋಸ ಹೋದೆ, ತುಂಬ ಬೇಜಾರಾಗುತ್ತೆ. ಹೋದೆ ಒಂದೇ ಸಲ ಐವತ್ತು ಅರವತ್ತು ಸಾವಿರ ಬಂಡವಾಳ ಹಾಕ್ಬಿಟ್ಟೆ. ಯಾವ್ಯಾವ್ದು ನನಗೆ ಚೆನ್ನಾಗಿ ಅನ್ನಿಸ್ತೋ ಆ ಸ್ಯಾರೀಸ್ಗಳನ್ನೆಲ್ಲ ತಗೊಬಂದ್ಬಿಟ್ಟೆ. ಎಲ್ಲ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಖಾಲಿ ಆಯಿತು, ಇನ್ನು ಫಿಫ್ಟಿ ಪರ್ಸೆಂಟ್ ಹಂಗೆ ಇದೆ. ಈ ರೀತಿಯಾಗಿ ನನ್ನ ಪ್ರಾಬ್ಲಮ್ ಆಗಿರೋದು. ಬಟ್ ನಾನು ಏನು ಮಾಡಬೇಕಿತ್ತು, ಸ್ವಲ್ಪ ಮಾತ್ರ ಇನ್ವೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ತೊಗೊಂಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟು ಸ್ಟಾರ್ಟಪ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ನೋಡಬೇಕಿತ್ತು. ನಾನು ಹಂಗೆ ಮಾಡಿಲ್ಲ, ಏಕದಮ್ನೆ ನಾನು ತಪ್ಪು ಮಾಡ್ಕೊಬಿಟ್ಟೆ.
ಅದೇನು ಉಳ್ತೋಗೋದು ಅಲ್ಲ, ಕೊಳ್ತೋಗೋದು ಅಲ್ಲ. ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ಅದೇನು ಉಳ್ತೋಗೋದು ಅಲ್ಲ, ಕೊಳ್ತೋಗೋದು ಅಲ್ಲ. ಬಟ್ ಅಂದ್ರೂ ಬೇಜಾರಾಗುತ್ತೆ. ಸೊ ಒಂದೊಂದು ರೂಪಾಯಿನೂ ಕೂಡಿಕ್ಕಿ ಸೇವಿಂಗ್ಸ್ ಅಂತ ಮಾಡಿ ಇವಾಗ ನಾವು ಏನಾದರೂ ಒಂದು ಕಾಲ ಮೇಲೆ ನಿಂತ್ಕೋಬೇಕು. ನನಗೂ ಇಬ್ಬರು ಮಕ್ಕಳಿದ್ದಾರೆ, ನಾನು ಹೊರಗಡೆ ಹೋಗಿ ದುಡಿಯೋದಕ್ಕಾಗಲ್ಲ. ಇವಾಗ ನೋಡಿ ತ್ರೀ ಓ ಕ್ಲಾಕ್ ಆಗ್ತಿದೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಟೈಮ್ ಆಗ್ತಿದೆ. ಇವಾಗ ನೋಡ್ತಾ ಇರ್ಬೋದು ನೀವೇನೆ, ಮೂರು ಎಂಟಾಗಿದೆ. ಇವಾಗ ಮಕ್ಕಳು ಕರ್ಕೊಬರೋದಕ್ಕೆ ಹೋಗಬೇಕು ನಾನು. ಸೊ ಈ ರೀತಿಯಾಗಿ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ವೀಡಿಯೋ ಮಾಡಬೇಕು. ಏನಾದರೂ ಒಂದು ಕೆಲಸ ಇತ್ತು ಅಂದ್ರೂ, ನಾನು ಮನೇಲಿದ್ರೂ ಒಂದು ಸ್ವಲ್ಪ ಹೆಂಗೋ ಏನೋ ಒಂದು ಕೆಲಸ ಇತ್ತು ಅಂದ್ರೂ ಸದ್ಯದಲ್ಲಿ ಅಲ್ಲಿ ಬಿಟ್ಟು ನಾನು ಓಡೋಗ್ಬೋದು ಮಕ್ಕಳು ಕರ್ಕೊಬರೋದಕ್ಕೆ. ಇವತ್ತೇನೋ ಸ್ವಲ್ಪ ನನ್ನ ತಮ್ಮ ಫ್ರೀ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ನು ಕರ್ಕೊಂಬರ್ತೀನಿ ಅಂತ ಫೋನ್ ಮಾಡಿ ಹೇಳಿದ್ದಕ್ಕೆ ನಾನು ಕಾಯ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಾನೇ ಹೋಗ್ಬೇಕಿತ್ತು ಇವಾಗ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ಸ್ಗಳಾಗುತ್ತೆ. ಮತ್ತು ಏನೋ ಹೊರಗಡೆ ಹೋದರೆ ಮೂರು ಗಂಟೆ ಅಷ್ಟೊತ್ತಿಗೆ ನಾನು ಮಕ್ಳನ್ನ ಪಿಕಪ್ ಮಾಡೋ ಥರ ಇರಬೇಕು. ಈ ರೀತಿಯಾಗಿ ನಾನಾ ಪ್ರಾಬ್ಲಮ್ಸ್ಗಳಿರುತ್ತೆ. ಸೊ ಈ ರೀತಿಯಾಗಿ ಇರುತ್ತೆ. ನಮಗೆ ಆನ್ಲೈನ್ ಬಿಸ್ನೆಸ್ನ ನಾನು ಶುರು ಮಾಡಿದಾಗ ನಿಜವಾಗ್ಲೂ ಒಂದು ಆರ್ಡರ್ ಬಂದರೆ ಸಾಕು, ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ಏನೋ ನೂರು ಸ್ಯಾರಿ ಬುಕ್ ಆಗೋಯ್ತೇನೋ ಅಂತ ಹೇಳ್ಬಿಟ್ಟು ಅಷ್ಟು ಖುಷಿ ಆಗ್ತಿತ್ತು. ಡೈಲಿ ನಾನು ಪ್ರತಿಯೊಂದು ವೀಡಿಯೋಗಳನ್ನು ಅಷ್ಟೇ, ನಾನು ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಅವ್ರು ಪ್ಯಾಕಿಂಗ್ ಮಾಡ್ತಿರೋದು, ಅವ್ರ ಆರ್ಡರ್ಸ್ ಎಲ್ಲ ಇದು ಮಾಡ್ತಿರೋದೆಲ್ಲ ನೋಡ್ತಾ ಇದ್ರೆ, ಅವ್ರ ಇಂಪ್ರೂವ್ಮೆಂಟ್ ನೋಡ್ತಿದ್ರೆ ನನಗೆ ಒಂಥರ ಖುಷಿ ಆಗುತ್ತೆ. ಯಾಕಪ್ಪ ನನಗೆ ಈ ಥರ ನೀನು ಯಾಕಪ್ಪ ಕಣ್ಬಿಡ್ತಾ ಇಲ್ಲ ದೇವ್ರೇ ಅಂತ ನನಗೂ ಅನ್ಸುತ್ತೆ. ನಾನು ಅವ್ರ ಥರನೇ ಕಷ್ಟಪಡ್ತಾ ಇದ್ದೀನಲ್ವಾ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ, ಹೇಳೋದಕ್ಕಾಗಲ್ಲ, ಮನ್ಸಲ್ಲಿ ಅಷ್ಟು ನೋವಿದೆ. ನಾನು ಮಕ್ಕಳು ಕರ್ಕೊಂಡು ಹೋಗಿ ಸ್ಕೂಲಿಗೆ ಬಿಟ್ಟು ನಮ್ಮ ಯಜಮಾನ್ರು ಹೋಗಿ ಹೋಗಿದ ತಕ್ಷಣವೇ ನಾನು ಮನೆಯದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನನ್ನ ಬಿಸ್ನೆಸ್ ಕಡೆ ನಾನು ಇದು ಮಾಡ್ತಿದ್ದೆ. ತಡಿ ಏನು ಯಾವುದಿದೆ ಯಾವುದಿಲ್ಲ ತಗೊಬರೋಣ, ನಾನು ಫೋನಲ್ಲೇ ಬುಕ್ ಮಾಡಿಬಿಡೋದಾಗಲಿ, ಸ ಈ ಸ್ಯಾರಿ ಕಳಿಸ್ಬಿಡಿ ಸರ್, ಈ ಸ್ಯಾರಿ ಕಳಿಸ್ಬಿಡಿ ಅಂತ ಪೇಮೆಂಟ್ ಮಾಡಿ ನಾನು ಮುಂಚೆಲೇ ಫೋನಲ್ಲೇ ನೋಡಿ ನಾನು ಯಾವುದೇ ರೀತಿ ಸೆಲೆಕ್ಷನ್ ಮಾಡ್ತಿರ್ಲಿಲ್ಲ. ಸೊ ನಾನು ಅಲ್ಲೇ ಹೋಗಿ ಚೆಕ್ಔಟ್ ಮಾಡಿ ನೀಟಾಗಿದೆಯಾ, ಕ್ವಾಲಿಟಿ ಇದೆಯಾ, ಕಲರ್ಸು ಪ್ರತಿಯೊಂದು ನೋಡಿ ನಾನು ಮುಟ್ಟಿ ತಗೊಬರ್ತಿದ್ದದ್ದು. ನಾನು ಹೋಗ್ಬೇಕಾದ್ರೆಲ್ಲ ನನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಮಕ್ಕಳು ಸ್ಕೂಲಿಂದ ಬರೋಷ್ಟೊತ್ತಿಗೆ ಮನೆಗೆ ನಾನು ಹೋಗಿ ಚಿಕ್ಕಪೇಟೆ ಎಲ್ಲ ಸುತ್ತಿ ಒಂದು ನಾಲ್ಕೈದು ಅಂಗಡೀಲಿ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಿದ್ರು. ಗಾಡಿ ನಾವು ಇವಾಗ ರೀಸೆಂಟಾಗಿ ತೊಗೊಂಡಿದ್ದು. ನೀವು ನೋಡಿದ ಮಟ್ಟಿಗೆ ರೆಗ್ಯುಲರಾಗಿ ನಮ್ಮ ವ್ಲಾಗ್ಸ್ಗಳನ್ನ ನೋಡ್ತಿರೋರು ಗೊತ್ತಿರುತ್ತೆ. ಹೋಗಿ ನಾನು ಅದನ್ನೆಲ್ಲ ಪರ್ಚೇಸ್ ಮಾಡಿ ಆ ಚೀಲಗಳನ್ನ ಕೈಯಲ್ಲಿ ನಿಜವಾಗ್ಲೂ ನಾಯಿ ಎಳ್ಕೊಂಬಂದಂಗೆ ಎಳ್ಕೊಂಬಂದಿದ್ದೀನಿ. ಅಷ್ಟು ಕಷ್ಟಪಟ್ಟಿದ್ದೀನಿ. ನಾನು ಅದೇ ಕೇಳ್ಕೊತೀನಿ ದೇವ್ರ ಹತ್ರ, ಯಾಕಪ್ಪ ಈ ಕಷ್ಟಕ್ಕೆ ನಿಜವಾಗ್ಲೂ ನೀನು ಕರುಣೆನೇ ತೋರ್ಸಲ್ವಾ, ಈ ಕಷ್ಟಕ್ಕೆ ನೀನು ಒಂದು ಸ್ವಲ್ಪನಾದ್ರೂ ನಮ್ಮ ಮೇಲೆ ಪ್ರೀತಿನೇ ಇಲ್ವಾ ನಿನಗೆ ಅನ್ನೋಷ್ಟು ಬೇಜಾರಾಗ್ಬಿಡುತ್ತೆ. ನನಗೇನಿಲ್ಲ, ನನ್ನ ಕಷ್ಟಕ್ಕೆ ನೀನು ಒಂಚೂರು ಪ್ರತಿಫಲ ಕೊಡು ಸಾಕು ಅಂತ ಕೇಳ್ಕೊತೀನಿ ಆ ದೇವ್ರ ಹತ್ರ. ನಾವೇನೇನೋ ಮಾಡಬೇಕು, ಹಠವಾಗಿ ನಿಂತ್ಕೋಬೇಕು ಅಂತ ಏನೇನೋ ಆಸೆ ಪಟ್ಟೆ, ಮಾಡೋದಕ್ಕೆ ಟ್ರೈ ಮಾಡಿದೆ. ಬಟ್ ನಾನು ಇದರಲ್ಲಿ ನಾನು ಟೋಟಲಾಗಿ ಹೇಳಬೇಕು ಅಂದರೆ ನಾನು ಲಾಸು ಮಾಡ್ಕೊಂಡಿಲ್ಲ, ನಾನು ಲಾಭನೂ ಮಾಡ್ಕೊಂಡಿಲ್ಲ, ಇದ್ದಂಗೆ ಇದ್ದೀನಿ. ಹಾಕಿದ್ರಲ್ಲಿ ತೆಗ್ದಿದ್ದೀನಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇನೆ. ಏನು ನಾನೇನು ಇದರಲ್ಲಿ ಲಾಸ್ ಮಾಡ್ಕೊಂಡಿಲ್ಲ, ಲಾಭನೂ ಕೂಡ ಮಾಡ್ಕೊಂಡಿಲ್ಲ. ಹೇಳೋ ಹೇಳೋರು ಎಷ್ಟೋ ಜನ, ಸುಮಾರು ಜನ ಫ್ರೆಂಡ್ ಸರ್ಕಲಲ್ಲಿ ಫ್ಯಾಮಿಲಿಲಿ ರೇಗಿಸ್ತಾರೆ ನನ್ನ ಈಗ್ಲೂ. ಏನು ಗಂಡ ಹೆಂಡ್ತಿ ಜೋರಾಗಿ ಇಬ್ಬರು ದುಡಿತಾ ಇದ್ದೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸುಮಾರು ಜನ ರೇಗಿಸ್ತಾರೆ. ಬಟ್ ರೇಗಿಸೋರ್ಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ನಾನು ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀನಿ, ನನ್ನ ಗಂಡ ಎಷ್ಟು ಸಂಪಾದನೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅದು ನಮಗೆ ಮಾತ್ರ ಗೊತ್ತು. ಈಗಿನ ಕಾಲದಲ್ಲಿ ಒಬ್ಬರು ದುಡ್ದು ಏನು ಮಾಡೋದಕ್ಕಾಗಲ್ಲ. ಇಬ್ಬರು ಮಕ್ಕಳನ್ನ ಓದಿಸ್ಕೊಂಡು, ಆ ಕಡೆ ಯಜಮಾನ್ರು ಮನೆ ತೂಗಿಸ್ಕೊಂಡು, ಈ ಕಡೆ ನಮ್ಮ ಮನೆ ತೂಗಿಸ್ಕೊಂಡು, ಈ ಕಡೆ ಅಮ್ಮ ತಮ್ಮಂಗೂ ಯಾರೂ ಇಲ್ಲ, ಎಲ್ಲ ಅವ್ರಿಗೂ ಎಲ್ಲ ನಾವೇ ಎಲ್ಲಾನು ತೂಗಿಸ್ಕೊಂಡು ನಾವೆಲ್ಲಾನು ನೋಡ್ಕೊಂಡು ಹೋಗ್ಬೇಕು ಅಂದರೆ ಈಗಿನ ಪ್ರಪಂಚದಲ್ಲಿ ಪ್ರತಿಯೊಬ್ರಿಗೂ ಅದು ಗೊತ್ತಿರೋ ವಿಷಯನೇ. ಅದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತಲ್ವ. ಫ್ಯಾಮಿಲೀಸ್ಗಳಿಗೆ ಮಾತ್ರ ಅದು ಗೊತ್ತಿರೋದಕ್ಕೆ ಸಾಧ್ಯ. ಈ ಬೇರೆ ಬೇರೆ ಥರ ಎಲ್ಲ ಇರ್ತಾರಲ್ಲ, ಅವ್ರುಗಳಿಗೆಲ್ಲ ಎಷ್ಟು ಹೇಳಿದ್ರು ವೇಸ್ಟ್, ವ್ಯರ್ಥ, ಅದು ಮಾತಾಡೋದೇ ವ್ಯರ್ಥ ಅವ್ರುಗಳಿಗೆಲ್ಲ. ಸೊ ಆ ರೀತಿಯಾಗಿ ಇರುತ್ತೆ ಜೀವನ, ತುಂಬ ಕಷ್ಟ ಇರುತ್ತೆ. ಈ ಕಷ್ಟದಲ್ಲಿ ನಾವು ಇದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು, ನಮ್ಮ ಯಜಮಾನ್ರು ದುಡಿಯೋದು ಒಬ್ಬರೇ, ಕುತ್ಕೊಂಡು ತಿನ್ನೋದು ನಾಲ್ಕೈದು ಜನ ಅಂತ ಇದ್ದಾಗ ಎಷ್ಟು ಇದಾಗುತ್ತೆ ಅಲ್ವಾ. ಸೊ ಅದರಿಂದ ಅವ್ರಿಗೆ ನಾನು ಸಪೋರ್ಟಾಗಿ ನಿಲ್ಲಬೇಕು, ನಾನು ಏನಾದರೂ ಅವ್ರಿಗೆ ಹೆಲ್ಪ್ ಮಾಡಬೇಕು. ನಾನು ಏನೇ ಒಂದು ಮಾಡ್ತೀನಿ ಅಂದ್ರೂ ಪ್ರತಿಯೊಂದಕ್ಕೂ ಮಾಡು, ನಾನು ನಿನ್ನ ಜೊತೆ ನಿಲ್ತೀನಿ, ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ, ಮಾಡಮ್ಮ, ನಮ್ಮ ಹತ್ರ ದುಡ್ಡು ಕಾಸಂತೂ ಇಲ್ಲ, ಏನಾದರೂ ಒಂದು ಸಣ್ಣ ಪುಟ್ಟ ಒಡವೆನೇ ಇಟ್ಟು ನಾವು ಶುರು ಮಾಡೋಣ, ಮಾಡು, ನಾನು ನಿನ್ನ ಬೆನ್ನೆಲುಬಾಗಿ ನಿಂತ್ಕೋತೀನಿ. ಪ್ರತಿಯೊಂದಕ್ಕೂ ನನಗೆ ಹೆಗ್ಲಿಗೆ ಹೆಗ್ಲು ಕೊಟ್ಟು ನಿಂತರು ನಮ್ಮ ಮನೆಯವರು. ಅದನ್ನು ನಾನು ಎಲ್ಲಿ ಉಳಿಸ್ಕೊಳ್ಳೋದಕ್ಕಾಗ್ಲಿಲ್ವಾ ಆಗ್ಲಿಲ್ವೇನೋ ಅಂತ ಹೇಳ್ಬಿಟ್ಟು ನನಗೆ ಬೇಜಾರು ಅಷ್ಟೇ. ನಾನು ಆಗಷ್ಟು ಪ್ರಯತ್ನ ಪಟ್ಟೆ. ಈ ವಿಡಿಯೋನ ನೋಡಿದ್ರೆ ನಮ್ಮ ಯಜಮಾನ್ರು ಎಷ್ಟು ಬೈತಾರೋ ಏನೋ ನನಗೆ ಗೊತ್ತಿಲ್ಲ, ಯಾಕೆ ಇದನ್ನೆಲ್ಲ ಶೇರ್ ಮಾಡ್ಕೊತ ಇದೀಯಾ, ಯಾಕೆ ಇದನ್ನೆಲ್ಲ ಹೇಳ್ಕೊತಾ ಇದೀಯಾ ಅಂತ ಬೈತಾರೇನೋ. ಅವ್ರಿಗೆ ಅವ್ರನ್ನ ಖುಷಿ ಪಡಿಸ್ಬೇಕು, ಅವ್ರನ್ನ ಚೆನ್ನಾಗಿಡ್ಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟೆ. ಬಟ್ ಅದು ಆಗಲಿಲ್ಲ, ಅರ್ಧಕ್ಕೆ ನಿಲ್ತಿದೆ, ಅರ್ಧಕ್ಕೆ ನಿಲ್ಸ್ ನಿಲ್ಲಿಸ್ತಾ ಇಲ್ಲ. ನಾನು ಆದಷ್ಟು ಇನ್ನೂ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ನನಗೆ ಒಂದೊಂದ್ಸಲ ಇದನ್ನ ನೋಡಿದಾಗ ಏನನ್ಸುತ್ತೆ, ಇಷ್ಟಕ್ಕೆ ಬಿಟ್ಬಿಡ್ತೀನೇನೋ ನಾನು, ಇಲ್ಲೇ ಕೈ ಬಿಟ್ಬಿಡ್ತೀನೇನೋ, ಇಲ್ಲೇ ಕೈ ಬಿಟ್ಬಿಡ್ತೀನೇನೋ ಅನ್ನೋಷ್ಟು ನೋವಾಗುತ್ತೆ. ಆಗ್ತಾ ಇಲ್ಲ, ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋಷ್ಟು ಬೇಜಾರಾಗುತ್ತೆ. ಒಂದು ಯೂಟ್ಯೂಬ್ ಮಾಡೋದಕ್ಕೂ ತುಂಬ ಕಷ್ಟ ಇದೆ, ಒಂದು ರೀಲ್ ಮಾಡೋದಕ್ಕೂ ತುಂಬ ಕಷ್ಟ ಇದೆ. ನಾನು ಒಂದು ಡ್ಯಾನ್ಸ್ ಆಡ್ಬಿಟ್ಟು ಕುಣಿದ್ಬಿಟ್ಟು ಹಾಕ್ಬಿಡೋದನ್ನ ಮಾತ್ರ ನೋಡಿ ತುಂಬ ಜನ ಖುಷಿ ಪಡ್ತಾರೆ. ಓಕೆ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಸಿಗಲಿ ಅಂತಲೇ ನಾವು ಮಾಡೋದು.
ಬಟ್ ಅದನ್ನ ಮಾಡೋದಕ್ಕೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡಿರ್ತೀವಿ, ಎಷ್ಟು ಅದಕ್ಕೆ ಪ್ರೆಷರ್ ಹಾಕಿರ್ತೀವಿ ಅನ್ನೋದು ಆ ಕಷ್ಟ ನಮಗೆ ಗೊತ್ತಿರುತ್ತೆ. ಯೂಟ್ಯೂಬ್ಗೂ ಅಷ್ಟೇ, ದಯವಿಟ್ಟು ನಾನು ಪ್ರತಿಯೊಬ್ಬರ ಹತ್ರನೂ ನಾನು ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಒಂದು ಲೈಕ್ ಆದರೂ ಕೊಡಿ. ನಿಮಗೆ ಇನ್ನೇ ಏನಾದರೂ ನನ್ನ ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ಇನ್ನೂ ಬೇಕು ಅಂತ ಏನಾದರೂ ಇತ್ತು ಅಂದರೆ ದಯವಿಟ್ಟು ನಿಮ್ದು ಏನು ಕ್ವೆಶನ್ಸ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆದಷ್ಟು ನಿಮ್ಮ ಕಮೆಂಟ್ಗೆ ನಾನು ಉತ್ತರನ ಕೊಟ್ಟೇ ಕೊಡ್ತೀನಿ. ನೀವೇ ನೋಡ್ತಿರ್ಬೋದು, ಸುಮಾರು ಯೂಟ್ಯೂಬಲ್ಲಿ ಕಮೆಂಟ್ಸ್ಗಳು ಬರ್ತಾನೆ ಇದೆ. ಬರೋದಕ್ಕೆ ನಾನು ಆದಷ್ಟು ಕಮೆಂಟ್ಸ್ಗಳಿಗೆ ಉತ್ತರನ ಕೊಡ್ತಾ ಇದ್ದೀನಿ, ಸಾಧ್ಯವಾದಷ್ಟು ನಾನು ಕೊಡ್ತೀನಿ. ನಮ್ಮ ಯಜಮಾನ್ರು ಏನಾದರೂ ಈ ವಿಡಿಯೋನ ಏನಾದರೂ ನೋಡ್ತಿದ್ರೆ ದಯವಿಟ್ಟು ಬೈಬೇಡಿ ಅಂತ ಕೇಳ್ಕೊತೀನಿ. ಏನೋ ಮಾತಾಡ್ತಾ ಮಾತಾಡ್ತಾ ಫ್ಲೋವಲ್ಲಿ ಬಂತು ಅಷ್ಟೇನೆ. ನನಗೆ ಅಂಥ ಕಷ್ಟ ಏನು ಕೊಟ್ಟಿಲ್ಲ. ನೀನು ಮಾಡು, ನೀನು ದುಡ್ಡು ತೊಗೊಂಬಂದು ನನಗೆ ಕೊಡು ಅಂತ ಯಾವತ್ತೂ ಅವರು ಹೇಳಿಲ್ಲ ನನಗೆ. ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅಂತ ನಾನು ಆಸೆ ಪಟ್ಟಿದ್ದಷ್ಟೇನೆ. ಬಟ್ ನಾನು ಇನ್ನೂ ಒಂದೇನೋ ಪ್ಲ್ಯಾನಿಂಗಲ್ಲಿ ಇದ್ದೀನಿ, ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಅದನ್ನು. ನೋಡೋಣ, ಯಾವುದಾದ್ರೂ ಒಂದು ಕೈ ಹಿಡಿದು ನಮ್ಮನ್ನ ನಡೆಸುತ್ತೆ ಅನ್ನೋದು ಒಂದು ಭರವಸೆ ಆ ರಾಯರ ಮೇಲೆ ಮತ್ತು ನಾನು ನಂಬಿರೋ ಆಂಜನೇಯ ಸ್ವಾಮಿ ಮೇಲೆ, ಇಬ್ಬರ ಮೇಲೂ ನಂಬಿಕೆ ಇಟ್ಟು ನಾನು ಮುಂದುವರಿತಿದ್ದೀನಿ. ಕಾಪಾಡೇ ಕಾಪಾಡ್ತಾರೆ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ ಈ ಸ್ಯಾರಿ ಬಿಸ್ನೆಸ್ ಬಗ್ಗೆ. ಇದನ್ನ ಬಿಟ್ಟು ನಾನು ಇನ್ನೇನು ಹೇಳೋದಕ್ಕಾಗದೇ ಇಲ್ಲ. ಇಷ್ಟು ಮಾತ್ರ ನನ್ನ ಅನುಭವನ ನಾನು ಹಂಚ್ಕೋಬೋದು ನಿಮ್ಮ ಹತ್ರ. ನನ್ನ ನೋವನ್ನ ಒಂಥರ ನೀವೆಲ್ಲ ನನ್ನ ಫ್ಯಾಮಿಲಿ ಥರ ಆಗೋಗ್ಬಿಟ್ಟಿದ್ದೀರ ಇತ್ತೀಚಿನ ದಿನಗಳಲ್ಲಿ. ನಿಜವಾಗ್ಲೂ ತುಂಬ ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಖುಷಿ ಆಗುತ್ತೆ. ಎಷ್ಟು ಜನ ನೋಡಿ ನಗ್ತಾರೋ, ಎಷ್ಟು ಜನ ನೋಡಿ ಖುಷಿ ಪಡ್ತಾರೋ, ಎಷ್ಟು ಜನ ನೋಡಿ ಹೊಟ್ಟೆ ಉರ್ಕೋತಾರೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಒಂಥರ ನೀವೆಲ್ಲ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದೀರಾ. ನನಗೆ ಯೂಟ್ಯೂಬ್ ಕೂಡ ಒಂದು ಫ್ಯಾಮಿಲಿ ಆಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಏನೇ ಒಂದಾದರೂ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ಹೇಳ್ಬಿಟ್ಟು ನಾನು ಯಾರ ಬಗ್ಗೆನೂ ಕೇರ್ ಮಾಡಲ್ಲ, ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ. ನನಗೇನು ಅನಿಸುತ್ತೋ ಅದನ್ನು ನಾನು ಡೈರೆಕ್ಟಾಗಿ ಹೇಳ್ತೀನಿ ಅಷ್ಟೇನೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ದಯವಿಟ್ಟು ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತಿದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿ ನನ್ನ ಕೈಲಾದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.